ಯತೀಂದ್ರ ಯಾರ್ರೀ? ಯತೀಂದ್ರ ಯಾರ್ರೀ?
ಆಮೇಲೆ ಯತೀಂದ್ರ ಸಿದ್ದರಾಮಯ್ಯನವರು ಇಡೀ ರಾಜ್ಯದ ನಾಯಕ. ನಿಮ್ಮ ರೀತಿ ಯಾರಿಗೋ ಖುಷಿ ಪಡಿಸಿ ಅಥವಾ ಚಮಚಾಗಿರಿನೋ ಬಕೆಟ್ ಹಿಡ್ದು ಅವರು ರಾಜಕೀಯ ಮಾಡ್ತಲ್ಲ, ಅವ್ರದ್ದೇ ಅದೊಂದು ಶಕ್ತಿ ಇದೆ.
ಯತೀಂದ್ರಾಗ ಅದ್ರ ಬಗ್ಗೆ ಏನ್ ಗೊತ್ತಿದೆ? ನಿಮ್ಮ ಅಪ್ಪಗೆ ಚೇರ್ ಬಿಟ್ಕೊಳಕ್ ಹೇಳಿ ಫಸ್ಟ್.
ತಂದೆಗೆ ಸಿಎಂ ಕುರ್ಚಿ ಬಿಟ್ಕೊಡಕ್ ಹೇಳ್ರಿ ಅಂತ. ಸಿದ್ದರಾಮಯ್ಯನವರು ನೂರ ಮೂವತ್ತಾರು ಜನ ಶಾಸಕರ ಬೆಂಬಲದಿಂದ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ. ನಿಮ್ ರೀತಿ ಏನು ನರೇಂದ್ರ ಮೋದಿ ಅವ್ರ ಬಗ್ಗೆ ಬುಕ್ ಬರೆದ್ಬಿಟ್ಟು ಟಿಕೆಟ್ ಗಿಟ್ಟಿಸ್ಕೊಂಡು ಸಿದ್ದರಾಮಯ್ಯನವರಾಗ್ಲಿ ಯತೀಂದ್ರ ಅವರಾಗ್ಲಿ ರಾಜಕಾರಣ ಮಾಡ್ಕೊಂಡ್ ಬಂದಿಲ್ಲ. ಇವ್ರಿಗೆ ಪಾಪ ಅಧಿಕಾರ ಇಲ್ಲದೇ ತಲೆ ಕೆಟ್ಟೋಗ್ಬಿಟ್ಟಿದೆ. ಅದಲ್ಲದೆ ಪ್ರತಾಪ್ ಸಿಂಹ ಅವರು ಮೊದಲು ಅವ್ರ ಪಕ್ಷದ ನಾಯಕರು ಕೇಳಬೇಕು ವಿಜೇಂದ್ರ ಅವ್ರು ಯಾರು ಅಂತ. ಆಮೇಲೆ ಇವ್ರ ಈ ಥರ ಹಿಂಗೆ ಏನೇನೋ ಮಾತಾಡಿ ಮಾತಾಡಿನೇ ಖಾಲಿ ಡಬ್ಬದಲ್ಲಿ ಒಂದು ಕಲ್ಲು ಹಾಕಿದ್ರೆ ಯಾವ ರೀತಿ ಶಬ್ದ ಮಾಡುತ್ತೆ ಆ ರೀತಿ ಇವ್ರು ಶಬ್ದ ಮಾಡ್ತಾ ಇರ್ತಾರೆ ಅಂತಾನೆ, ಆ ಪಕ್ಷಕ್ಕೆ ಮುಜುಗರ ಉಂಟಾಗುತ್ತೆ ಅಂತಾನೆ ಬಿ ಜೆ ಪಿ ಅವರು ಅವ್ರನ್ನ ದೂರ ಇರಿಸಿದ್ದಾರೆ. ಪ್ರತಾಪ್ ಸಿಂಹ ಅವ್ರಿಗೆ ಆಸ್ ಎ ವೆಲ್ವಿಷರ್ ಒಂದು ಒಳ್ಳೆ ಮಾತು ಹೇಳ್ತೀನಿ, ಸುಮ್ ಸುಮ್ಮನೆ ಕ್ಯಾಮ್ರಾ ಸಿಕ್ತು ಮೈಕ್ ಸಿಕ್ತು ಅಂದ್ಬಿಟ್ಟು ಸಿಕ್ಕಿದಾಗೆಲ್ಲ ಎಲ್ಲರ ಬಗ್ಗೆ ಮಾತಾಡೋದನ್ನ ಕಡಿಮೆ ಮಾಡಿ ಒಂದು ರಾಜಕೀಯವಾಗಿ ಪ್ರಬುದ್ಧತೆನ ಬೆಳೆಸ್ಕೊಳ್ಳಿ. ಯತೀಂದ್ರ ಅವರು ಕರ್ನಾಟಕ ರಾಜ್ಯದಲ್ಲಿ ಇರೋ ಯುವ ಶಾಸಕರಲ್ಲಿ ಒಬ್ಬ ಪ್ರಬುದ್ಧ ಯುವ ನಾಯಕನಾಗಿ ಹೊರಹೊಮ್ಮುತ್ತಾ ಇದ್ದಾರೆ. ಸುಮ್ಮನೆ ನಿಮ್ ತರ ಏನೇನೋ ಪ್ರತಾಪ್ ಸಿಂಹ ಅವರೇ ನಿಮ್ ತರ ಏನೇನೋ ಮಾತಾಡಲ್ಲ ಸರ್. ಏನಿಲ್ಲ ಸರ್, ಪ್ರತಾಪ್ ಸಿಂಹ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ನಾನು ಇವತ್ತು ಅಟ್ಲೀಸ್ಟ್ ಸಿದ್ದರಾಮಯ್ಯ ಅನ್ನೋ ಒಂದು ಆಲದ ಮರದ ವಿರುದ್ಧ ನಿಂತ್ಕೊಂಡು ಮಾತಾಡಿದ್ರೆ ಕೊನೆ ಪಕ್ಷ ನನಗೊಂದು ಎಲೆನಾದ್ರೂ ಕೆಳಗಡೆ ಬೀಳುತ್ತೆ ಅನ್ನೋದು. ಆ ರೀತಿ ಅವ್ರಿಗೆ ರಾಜಕೀಯವಾಗಿ ಮೂಲೆ ಗುಂಪು ಆಗಾಗಿದೆ ಪ್ರತಾಪ್ ಸಿಂಹ ಅವರು. ಕರ್ನಾಟಕದಲ್ಲಿ ಯತೀಂದ್ರ ಅವರ ಕೊಡುಗೆ ಏನು ಅಂತ ತಿಳ್ಕೊಂಬನ್ನಿ. ಅವ್ರ ಕ್ಷೇತ್ರದಲ್ಲಿ ಸ್ವಕ್ಷೇತ್ರದಲ್ಲಿ ಯಾರೂ ಮಾಡೋಕ್ಕಾಗದಿರೋಷ್ಟು ದೊಡ್ಡ ಮಟ್ಟದ ಅಭಿವೃದ್ಧಿನ ಯತೀಂದ್ರ ಅವರು ಮಾಡಿದ್ದಾರೆ. ಮಾದರಿ ಕ್ಷೇತ್ರವಾಗಿ ಇಡೀ ಕರ್ನಾಟಕದಲ್ಲೇ ವರ್ಣಾ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವಾಗಿ ಅವರು ಪರಿವರ್ತನೆ ಮಾಡಿದ್ದಾರೆ. ಅವರಿಂದ ಕಲಿಯೋದು ತುಂಬಾ ಇದೆ. ನೀವು ಯತೀಂದ್ರ ಅವ್ರ ಬಗ್ಗೆ ಆಗಲಿ, ಯಾವುದೇ ಅಹಿಂದ ವರ್ಗದ ನಾಯಕನ ಬಗ್ಗೆ ಆಗಲಿ ಈ ರೀತಿ ಬಾಲಿಶವಾದ ಹೇಳಿಕೆಗಳನ್ನ ಕೊಟ್ರೆ ರಸ್ತೆಯಲ್ಲಿ ನೀವು ಓಡಾಡಕ್ ಬಿಡೋದಿಲ್ಲ. ದೊಡ್ಡ ಮಟ್ಟದಲ್ಲಿ ನೀವು ನಮ್ಮಿಂದ ವಿರೋಧನ ಸ್ವೀಕರಿಸಬೇಕಾಗುತ್ತೆ. ನೆನಪಿರ್ಲಿ, ಇದು ಬಹಿರಂಗ ಸವಾಲು ಪ್ರತಾಪ್ ಸಿಂಹ ಅವರು. ಸರ್ ಏನಿಲ್ಲ, ಪ್ರತಾಪ್ ಸಿಂಹ ಅವ್ರಿಗೆ ಪಾಪ ಅವ್ರು ಸೋತ್ ಸುಣ್ಣಾಗ್ಬಿಟ್ಟು ಅಂದರೆ ಅವ್ರಿಗೆ ರಾಜಕೀಯವಾಗಿ ಸೋತ್ಬಿಟ್ಟಿದ್ದಾರೆ. ಅಂದರೆ ಅವ್ರ ಪಕ್ಷ ಅವ್ರನ್ನ ರಿಜೆಕ್ಟ್ ಮಾಡಿ ಟಿಕೆಟ್ ಕೊಡದೆ ಮನೇಲಿ ಕೂರಿಸಿದೆಯಲ್ಲ, ಅಧಿಕಾರ ಇಲ್ಲದೇ ಅವರು ತಲೆ ಕೆಡ್ಸ್ಕೊಬಿಟ್ಟಿದ್ದಾರೆ. ಪಾಪ ತುಂಬ ತಲೆ ಕೆಟ್ಟೋಗಿರ್ಬೋದು ಮೇ ಬಿ. ಹಾಲಿ ವಿಧಾನ ಪರಿಷತ್ ಶಾಸಕರು ಮತ್ತು ಎರಡು ಬಾರಿ ಆಶ್ರಯ ಸಮಿತಿ ಅಧ್ಯಕ್ಷರು, ಅದಲ್ಲದೆ ಇಡೀ ರಾಜ್ಯಾದ್ಯಂತ ತನ್ನದೇ ಆದ ಛಾಪ್ ಮೂಡಿಸಿರುವಂಥ ಅಹಿಂದ ಸಮಾಜದ ಒಬ್ಬ ಯುವಶಕ್ತಿ, ಯುವ ನಾಯಕನಾಗಿ ಹೊರಹೊಮ್ತಾ ಇರೋ ಯತೀಂದ್ರ ಅವ್ರನ್ನ ಯಾರು ಅಂತ ಹುಚ್ಚುಚ್ಚಾಗಿ ಇವ್ರು ಕೇಳ್ತಾರೆ. ಇವ್ರಿಗೆ ಪಾಪ ಅಧಿಕಾರ ಇಲ್ಲದೇ ತಲೆ ಕೆಟ್ಟೋಗ್ಬಿಟ್ಟಿದೆ. ಅದಲ್ಲದೆ ಪ್ರತಾಪ್ ಸಿಂಹ ಅವರು ಮೊದಲು ಅವ್ರ ಪಕ್ಷದ ನಾಯಕರು ಕೇಳಬೇಕು ವಿಜೇಂದ್ರ ಅವ್ರು ಯಾರು ಅಂತ. ಯಾಕೆ ಅಂದರೆ ಇವ್ರಿಗೆ ಇವರು ಎರಡು ಬಾರಿ ಸಂಸದರಾದ ಮೇಲೆ ವಿಜೇಂದ್ರ ಅವರು ರಾಜಕಾರಣಕ್ಕೆ ಬಂದಿದ್ದು, ಅವರು ಇವತ್ತು ರಾಜ್ಯಾಧ್ಯಕ್ಷರಾಗಿದ್ದಾರೆ. ಯತೀಂದ್ರ ಅವರು ವಿಜೇಂದ್ರ ಅವ್ರಿಗಿಂತ ಮುಂಚಿತಾನೆ ಅವರು ಶಾಸಕರಾಗಿದ್ದಾರೆ. ಅದರಿಂದ ಇವ್ರು ಇದೇ ರೀತಿ ವಿಜೇಂದ್ರ ಅವ್ರಿಗೂ ಕ್ವಶನ್ ಮಾಡ್ತಾರಾ, ಯಾರು ವಿಜೇಂದ್ರ ಅಂತ? ಯಾಕೆಂದರೆ ಇವ್ರಿಗಿಂತ ಅವರು ಜೂನಿಯರು, ರಾಜಕೀಯವಾಗಿ ಜೂನಿಯರ್ ಇದ್ದಾರೆ ವಿಜೇಂದ್ರ ಅವರು. ಇವ್ರಿಗೆ ಆ ಶಕ್ತಿ ಇಲ್ಲ. ಆಮೇಲೆ ಇವ್ರು ಈ ಥರ ಹಿಂಗೆ ಏನೇನೋ ಮಾತಾಡಿ ಮಾತಾಡಿನೇ ಖಾಲಿ ಡಬ್ಬದಲ್ಲಿ ಒಂದು ಕಲ್ಲು ಹಾಕಿದ್ರೆ ಯಾವ ರೀತಿ ಶಬ್ದ ಮಾಡುತ್ತೆ ಆ ರೀತಿ ಇವ್ರು ಶಬ್ದ ಮಾಡ್ತಾ ಇರ್ತಾರೆ ಅಂತಲೇ ಆ ಪಕ್ಷಕ್ಕೆ ಮುಜುಗರ ಉಂಟಾಗುತ್ತೆ ಅಂತಲೇ ಬಿ ಜೆ ಪಿಯವರು ಅವ್ರನ್ನ ದೂರ ಇರಿಸಿದ್ದಾರೆ. ಇವ್ರ ಮಾತುಗಳಲ್ಲಿ ಏನಾದ್ರೂ ತೂಕ ಇರ್ತಿತ್ತು, ಒಂದು ಘನತೆ ಇರ್ತಿತ್ತು ಅಂದಿದ್ರೆ ಖಂಡಿತ ಅವರು ಬಿ ಜೆ ಪಿಲಿ ಸ್ಪೋಕ್ ಪರ್ಸನ್ ಆಗಿ ನ್ಯಾಷನಲಲ್ಲೋ ಅಥವಾ ಸ್ಟೇಟಲ್ಲೋ ಇರ್ತಾಯಿದ್ರು. ಇವ್ರನ್ನ ಪಕ್ಷ ಏನೂ ಬೇಡ ಅಂದ್ಬಿಟ್ಟು ಮನೇಲಿ ಕೂರಿಸಿದೆ ಅಂದರೆ ಅದಕ್ಕೆ ಕಾರಣ ಇವ್ರಿಗೆ ಪೊಲಿಟಿಕಲಿ ನಾಲೆಜ್ ಇಲ್ಲ ಅಥವಾ ಸುಮ್ಮನೆ ಏನೇನೋ ಮಾತಾಡ್ತಾರೆ ಅಂತಲೇ ಇವ್ರನ್ನ ಮನೇಲಿ ಕೂರಿಸಿರೋದು. ಅದಕ್ಕೆ ಹೇಳ್ತೀನಿ ಪ್ರತಾಪ್ ಸಿಂಹ ಅವ್ರಿಗೆ ಆ್ಯಸ್ ಅ ವೆಲ್ವಿಷರ್ ಒಂದು ಒಳ್ಳೆ ಮಾತು ಹೇಳ್ತೀನಿ, ಸುಮ್ಮ ಸುಮ್ಮನೆ ಕ್ಯಾಮ್ರಾ ಸಿಕ್ತು ಮೈಕ್ ಸಿಕ್ತು ಅಂದ್ಬಿಟ್ಟು ಸಿಕ್ಕಿದಾಗೆಲ್ಲ ಎಲ್ಲರ ಬಗ್ಗೆ ಮಾತಾಡೋದನ್ನು ಕಡಿಮೆ ಮಾಡಿ, ಒಂದು ರಾಜಕೀಯವಾಗಿ ಪ್ರಬುದ್ಧತೆನ ಬೆಳೆಸ್ಕೊಳ್ಳಿ. ಪ್ರಬುದ್ಧತೆ ಇಲ್ಲ ಅಂತಂದರೆ ನೀವು ದೊಡ್ಡ ಮಟ್ಟದಲ್ಲಿ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಅದಲ್ಲದೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲರೂ ನೋಡಿರೋ ಎಲ್ಲ ಯುವ ನಾಯಕರುಗಳಲ್ಲಿ ಯತೀಂದ್ರರವರು ಕರ್ನಾಟಕ ರಾಜ್ಯದಲ್ಲಿ ಇರೋ ಯುವ ಶಾಸಕರಲ್ಲಿ ಒಬ್ಬ ಪ್ರಬುದ್ಧ ಯುವ ನಾಯಕನಾಗಿ ಹೊರಹೊಮ್ತಾ ಇದ್ದಾರೆ. ಆಮೇಲೆ ಮಿತಭಾಷಿಗರು ಯತೀಂದ್ರ ಅವರವರು. ಸುಮ್ಮನೆ ನಿಮ್ಮ ಥರ ಏನೇ ನಾವು ಪ್ರತಾಪ್ ಸಿಂಹ ಅವರೇ ನಿಮ್ಮ ಥರ ಏನೇ ನಾವು ಮಾತಾಡಲ್ಲ, ಅದೊಂದೇ ಕಾರಣಕ್ಕೆ ನೀವು ಸುಮ್ಮನೆ ಮುಗಿ ಬೀಳೋದೆಲ್ಲ ವ್ಯರ್ಥ. ಆಮೇಲೆ ನೀವು ಇನ್ನೂ ಒಂದು ಕ್ವಶನ್ ರೈಸ್ ಮಾಡಿದಿರಾ, ನಿಮ್ಮ ತಂದೆಗೆ ಸಿ ಎಂ ಕುರ್ಚಿ ಬಿಟ್ಕೊಡಕ್ಕೆ ಹೇಳ್ರಿ ಅಂತ. ಸಿದ್ದರಾಮಯ್ಯನವರು ನೂರ ಮೂವತ್ತಾರು ಜನ ಶಾಸಕರ ಬೆಂಬಲದಿಂದ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ. ನಿಮ್ಮ ರೀತಿ ಏನು ನರೇಂದ್ರ ಮೋದಿ ಅವ್ರ ಬಗ್ಗೆ ಬುಕ್ ಬರೆದ್ಬಿಟ್ಟು ಟಿಕೆಟ್ ಗಿಟ್ಟಿಸ್ಕೊಂಡು ಸಿದ್ದರಾಮಯ್ಯನವರಾಗಲಿ ಯತೀಂದ್ರ ಅವರಾಗಲಿ ರಾಜಕಾರಣ ಮಾಡ್ಕೊಂಡ್ಬಂದಿಲ್ಲ. ಅವ್ರ ಜೀವನದಲ್ಲಿ ಜನಗಳ ಮಧ್ಯೆ ನಿಂತು ಜನಗಳ ಹತ್ರ ಮತ ಭಿಕ್ಷೆ ತಗೊಂಡು ಒಂದು ಜನಗಳ ಆಶೀರ್ವಾದದಿಂದ ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ಡಾಕ್ಟರ್ ಯತೀಂದ್ರ ಸಾಹೇಬ್ರು ಇರ್ಬೋದು, ಒಂದು ಅಧಿಕಾರದಲ್ಲಿರೋದು. ಹೇಳ್ತಿರೋದೇನೆಂದರೆ ಈ ರೀತಿ ಸುಮ್ಮ ಸುಮ್ಮನೆ ಏನೇನೋ ಮಾತಾಡ್ಬಿಡಿ. ಆಮೇಲೆ ನಿಮ್ಗೆ ಗೊತ್ತಿರ್ಬೋದು, ನಿಮ್ಮ ಪಕ್ಷ ಮಾತ್ರ ರಿಜೆಕ್ಟ್ ಮಾಡಿಲ್ಲ ನಿಮ್ಮನ್ನು, ನಿಮ್ಮ ಕಾರ್ಯಕರ್ತರು ಕೂಡ ರಿಜೆಕ್ಟ್ ಮಾಡಿಬಿಟ್ಟಿದ್ದಾರೆ. ಯಾಕೆಂದರೆ ನಿಮ್ಮ ಜೊತೆ ಇವತ್ತು ನಾಲ್ಕು ಜನ ಕಾರ್ಯಕರ್ತರು ಇರೋದಿಲ್ಲ. ಅದಲ್ಲದೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಿಮ್ಗೆ ಯಾರನ್ನೂ ಇಷ್ಟೊತ್ತರೆಗೂ ಯಾಕೆ ವಿರೋಧ ಮಾಡಿಲ್ಲ ಗೊತ್ತಾ? ನಿಮ್ಮನ್ನು ಇಗ್ನೋರ್ ಮಾಡಿ ಅಂತ, ಇಗ್ನೋರ್ ಮಾಡಿಬಿಡಿ, ಇವನ ಬಗ್ಗೆ ಮಾತಾಡಿದ್ರೆ ವ್ಯರ್ಥ ಅಂತ ನಮ್ಮ ನಮ್ಮ ಕಾರ್ಯಕರ್ತರಿಗೂ ಗೊತ್ತಾಗ್ಬಿಟ್ಟಿದೆ. ಸುಮ್ಮನೆ ನಗೆ ಪಾಟ್ಲಿಗೆ ಗುರಿಯಾಗಬೇಡಿ, ಜನ ನೋಡ್ತಾ ಇದ್ದಾರೆ. ಪ್ರಬುದ್ಧತೆನ ಬೆಳೆಸ್ಕೊಳ್ಳಿ, ಯಾರ ಬಗ್ಗೆ ಏನು ಮಾತಾಡಬೇಕು ಅನ್ನೋದನ್ನ ತಿಳ್ಕೊಂಡು ಮಾತಾಡಿ. ಕ್ಯಾಮ್ರಾ ಸಿಕ್ತು ಮೈಕ್ ಸಿಕ್ತು ಅಂದ್ಬಿಟ್ಟು ದಯವಿಟ್ಟು ಮಾತಾಡ್ಬಿಡಿ. ಆಮೇಲೆ ಮೀಡಿಯಾದವ್ರಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಈ ವ್ಯಕ್ತಿ ಪ್ರತಾಪ್ ಸಿಂಹನ ಮುಂದೆ ಮಾತ್ರ ಮೈಕ್ ಹಿಡಿಬೇಡಿ. ಜನ ನೋಡೋದನ್ನು ಬಿಟ್ಬಿಟ್ಟಿದ್ದಾರೆ ಟಿ ವಿ ಚಾನಲ್ಗಳನ್ನ. ಯಾಕೆಂದರೆ ಈ ಪ್ರತಾಪ್ ಸಿಂಹನ ಮಾತು ಅಂದರೆ ಜನಗಳೇ ಏನೋ ಹೇಳಿದ್ದನ್ನೇ ಹೇಳ್ತಾನೆ ಇವನು, ಇವನ್ದೇನು ಕೇಳ್ತೀರಾ ಅಂತ ಅನ್ನೋ ಹಾಗಾಗಿದೆ. ಸರ್ ಏನಿಲ್ಲ ಸರ್, ಪ್ರತಾಪ್ ಸಿಂಹ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ, ನಾನು ಇವತ್ತು ಅಟ್ಲೀಸ್ಟ್ ಸಿದ್ದರಾಮಯ್ಯ ಅನ್ನೋ ಒಂದು ಆಲದ ಮರದ ವಿರುದ್ಧ ನಿಂತ್ಕೊಂಡು ಮಾತಾಡಿದ್ರೆ ಕೊನೆ ಪಕ್ಷ ನನಗೊಂದು ಎಲೆನಾದರೂ ಕೆಳಗಡೆ ಬೀಳುತ್ತೆ ಅನ್ನೋದು. ಆ ರೀತಿ ಅವ್ರಿಗೆ ರಾಜಕೀಯವಾಗಿ ಮೂಲೆ ಗುಂಪು ಆಗಾಗಿದೆ. ಪ್ರತಾಪ್ ಸಿಂಹ ಅವರು ಆಗಬೇಕಾಗಿಲ್ಲ, ಆಲ್ರೆಡಿ ಆಗ್ಬಿಟ್ಟಿದ್ದಾರೆ ಅವರು ರಾಜಕೀಯವಾಗಿ ಮೂಲೆ ಗುಂಪು. ಇವರು ಎಷ್ಟು ಜನಕ್ಕೆ ಕಿರುಕುಳ ಕೊಟ್ಟರು ಅವ್ರ ಪಕ್ಷದಲ್ಲಿ, ಅದನ್ನೆಲ್ಲ ಜ ಅವರ ಹೈಕಮಾಂಡ್ ತೀರ್ಮಾನ ಮಾಡಿ ಈ ವ್ಯಕ್ತಿಯಿಂದ ಪಕ್ಷಕ್ಕೆ ನಯಾಪಯಸ ಲಾಭ ಇಲ್ಲ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಹೋದ್ಸತ ಸಂಸದ ಸ್ಥಾನಕ್ಕೆ ಟಿಕೆಟನ್ನು ಕೊಡದೆ ರಿಜೆಕ್ಟ್ ಮಾಡಿ ಇವ್ರನ್ನ ಮನೇಲಿ ಕೂರಿಸಿದ್ದಾರೆ. ಆಮೇಲೆ ಇವ್ರ ಜೊತೆ ಅವ್ರ ಕಾರ್ಯಕರ್ತರು ಓಡಾಡೋದನ್ನು ಬಿಟ್ಬಿಟ್ಟಿದ್ದಾರೆ. ನೀವು ನೋಡಿರ್ಬೋದು, ಪ್ರತಾಪ್ ಸಿಂಹ ಬಂದರೆ ಜನ ಬರೋದನ್ನು ಬಿಟ್ಬಿಟ್ಟಿದ್ದಾರೆ, ಜನಗಳಿಗೆ ಗೊತ್ತಾಗ್ಬಿಟ್ಟಿದೆ ಪ್ರತಾಪ್ ಸಿಂಹ ರಿಜೆಕ್ಟ್ ಪೀಸ್ ಆಗಿಬಿಟ್ಟಿದ್ದಾರೆ. ಅದರಿಂದ ಏನೇ ನಾವು ಮಾತಾಡಿದ್ರೆ ಇನ್ನೂ ಜನ ಅಟ್ಲೀಸ್ಟ್ ಈಗ ಹೋಗಲಿ ಮಾಜಿ ಸಂಸದರು ಅಂತ ಗೌರವನಾದರೂ ಕೊಡ್ತಾ ಇದ್ದಾರೆ, ಮುಂದೆ ಆ ಗೌರವನ ಕಳ್ಕೊತೀರಾ. ಆಮೇಲೆ ಯತೀಂದ್ರ ಸಿದ್ದರಾಮಯ್ಯನವರು ಇಡೀ ರಾಜ್ಯದ ನಾಯಕ. ನಿಮ್ಮ ರೀತಿ ಯಾರಿಗೋ ಖುಷಿ ಪಡಿಸಿ ಅಥವಾ ಚಮಚಾಗಿರಿನೋ ಬಕೆಟ್ ಹಿಡ್ದೋ ಅವರು ರಾಜಕೀಯ ಮಾಡ್ತಾಯಿಲ್ಲ, ಅವ್ರದ್ದೇ ಆದೊಂದು ಶಕ್ತಿ ಇದೆ, ಸ್ವತಂತ್ರವಾಗಿ ರಾಜಕೀಯ ಚೆನ್ನಾಗಿ ಮಾಡ್ತಾಯಿದ್ದಾರೆ ನಿಮ್ಗಿಂತ ಚೆನ್ನಾಗಿ. ಆಮೇಲೆ ಒಳ್ಳೆ ಅಭಿವೃದ್ಧಿ ಮಾಡಿದ್ದಾರೆ. ಹೋಗಿ ಎಂಟೈರ್ ಕರ್ನಾಟಕದಲ್ಲಿ ಯತೀಂದ್ರ ಅವರ ಕೊಡುಗೆ ಏನು ಅಂತ ತಿಳ್ಕೊಬನ್ನಿ. ಅವ್ರ ಕ್ಷೇತ್ರದ ಸ್ವಕ್ಷೇತ್ರದಲ್ಲಿ ಯಾರೂ ಮಾಡೋಕ್ಕಾಗ್ದಿರೋಷ್ಟು ದೊಡ್ಡ ಮಟ್ಟದ ಅಭಿವೃದ್ಧಿನ ಯತೀಂದ್ರ ಅವರು ಮಾಡಿದ್ದಾರೆ. ಮಾದರಿ ಕ್ಷೇತ್ರವಾಗಿ ಇಡೀ ಕರ್ನಾಟಕದಲ್ಲೇ ವರ್ಣಾ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವಾಗಿ ಅವರು ಪರಿವರ್ತನೆ ಮಾಡಿದ್ದಾರೆ. ಅವರಿಂದ ಕಲಿಯೋದು ತುಂಬ ಇದೆ. ನೀವು ಅಂಥ ಒಬ್ಬ ಮೆಚೂರ್ಡ್ ಪೊಲಿಟಿಷಿಯನ್ ಎದುರುಗಡೆ ಮಾತಾಡೋದು, ಅವ್ರ ಬಗ್ಗೆ ಮಾತಾಡೋದನ್ನು ಕಡಿಮೆ ಮಾಡಿ. ಅಷ್ಟು ಆ ಕೆಪಾಸಿಟಿ ನಿಮಗಿಲ್ಲ, ಅಷ್ಟು ಅರ್ಹತೆ ಕೂಡ ನಿಮಗಿಲ್ಲ. ಪ್ರ ಯತೀಂದ್ರ ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡುವಷ್ಟು ಅರ್ಹತೆ ನಿಮಗಿಲ್ಲ. ಆಮೇಲೆ ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ ಇಡೀ ರಾಜ್ಯಾದ್ಯಂತ ಅಭಿಮಾನಿಗಳಿದ್ದಾರೆ. ಇದೇ ರೀತಿ ಪದೇ ಪದೇ ಬಾಲಿಶ ಹೇಳಿಕೆಗಳನ್ನ ಕೊಡ್ತಾ ಇದ್ರೆ ಇದ್ರ ಪರಿಣಾಮವನ್ನು ಪ್ರತಾಪ್ ಸಿಂಹ ಅವರು ಎದುರಿಸ್ತಾರೆ. ಸರ್, ಪ್ರತಿಭಟನೆ ನಾವು ಇಗ್ನೋರ್ ಮಾಡ್ಬಿಡ್ತಾ ಇದೀವಿ ಸರ್. ಯಾಕೆಂದರೆ ಒಂದು ವೆಯ್ಟೇಜ್ ಇರೋ ನಾಯಕನ ಬಗ್ಗೆ ಮಾತಾಡಿದ್ರೆ ಅಥವಾ ಅವ್ರ ಬಗ್ಗೆ ವಿರೋಧ ಮಾಡಿದ್ರೆ ಮಾಡಿದ್ದಕ್ಕೂ ಒಂದು ಖುಷಿ ಇರುತ್ತೆ, ತೃಪ್ತಿ ಇರುತ್ತೆ, ಒಂದು ಗೌರವ ಇರುತ್ತೆ. ಇವ್ರು ಏನು ಇವ್ರನ್ನ ಇವ್ರ ಪಾರ್ಟಿನೇ ಬಿಸಾಕ್ಬಿಟ್ಟಿದೆ ಮೂಲೆಗೆ, ನಾವ್ಯಾಕೆ ಸರ್ ಇವ್ರ ಬಗ್ಗೆ ಎಲ್ಲ ಪ್ರೊಟೆಸ್ಟ್ ಮಾಡೋಣ? ಹೌದಲ್ವ ಸರ್? ಈಗ ನೋಡಿ, ಈ ಬಿ ಜೆ ಪಿದು ಯಾವುದೇ ಒಂದು ಪ್ರೊಟೆಸ್ಟ್ ಆಗಲಿ, ಫಂಕ್ಷನ್ ಆಗಲಿ, ಏನೇ ಆಗಲಿ ನಡೆದ್ರೆ ಅವ್ರನ್ನ ಜಾಸ್ತಿ ಗಣನೆಗೆ ತಗೋತಾ ಇಲ್ಲ ಯಾರನ್ನು. ಕಾರಣ ಏನಂದರೆ ಅವ್ರಿಗೆ ಹೈಕಮಾಂಡಿಂದನೇ ಮೇ ಬಿ ಪ್ರತಾಪ್ ಸಿಂಹನ್ ಕರ್ಕೋಬೇಡಿ ಅನ್ನೋ ಮಾಹಿತಿ ಬಂದಿರ್ಬೋದು, ನನಗೆ ಗೊತ್ತಿಲ್ಲ. ಮೇ ಬಿ ಈಗ ನಡೀತಾ ಇರೋ ವಾತಾವರಣ ನೋಡಿದ್ರೆ, ಈಗ ತಾನೇ ಮೊನ್ನೆ ಮೈಸೂರಿನಲ್ಲೆಲ್ಲ ಸ್ವಲ್ಪ ಜಿಲ್ಲಾಧ್ಯಕ್ಷರೆಲ್ಲ ಬದಲಾದರು, ಅದರಲ್ಲೆಲ್ಲ ಪ್ರತಾಪ್ ಸಿಂಹ ಅವ್ರದ್ದು ಎಳ್ಳಷ್ಟು ಪಾತ್ರ ಇಲ್ಲ. ಅಂದರೆ ಅವ್ರ ಜೊತೆ ಕಾರ್ಯಕರ್ತರು ಯಾಕೆ ಯಾಕೆ ಓಡಾಡೋದನ್ನು ಬಿಟ್ಬಿಟ್ಟಿದ್ದಾರೆ ಅಂದರೆ ಅವ್ರಿಗೆ ಶಕ್ತಿ ಇಲ್ಲ, ನಮಗೆಲ್ಲಿ ಶಕ್ತಿ ತುಂಬ್ತಾರೆ ಅನ್ನೋದು ಬಿ ಜೆ ಪಿ ಕಾರ್ಯಕರ್ತರಿಗೂ ಗೊತ್ತಾಗ್ಬಿಟ್ಟಿದೆ. ಅದರಿಂದ ಪ್ರತಾಪ್ ಸಿಂಹ ಅವ್ರ ಹಿಂದೆ ಅಥವಾ ಅವ್ರ ಜೊತೆ ಕಾರ್ಯಕರ್ತರು ಕಾಣಿಸ್ಕೊಳ್ಳೋ ಸಂಖ್ಯೆ ಕಡಿಮೆ ಆಗಿದೆ. ಇಲ್ಲ, ಇದೇ ಇದೇ ರೀತಿ ಪ್ರತಾಪ್ ಸಿಂಹ ಅವರು ಯತೀಂದ್ರ ಸಿದ್ದರಾಮಯ್ಯನವ್ರ ಬಗ್ಗೆ ಹೇಳಿಕೆ ಕೊಡ್ತಾ ಇದ್ರೆ, ಸಿದ್ದರಾಮಯ್ಯನವ್ರ ಬಗ್ಗೆನೂ ಮಾತಾಡ್ತಾ ಇದ್ರೆ ನಾವು ಖಂಡಿತ ಅವ್ರ ಮನೆ ಮುಂದೆನೂ ಪ್ರತಿಭಟನೆ ಮಾಡ್ತೀವಿ. ಆಮೇಲೆ ರಸ್ತೆಗಳಲ್ಲಿ ಅವ್ರು ಓಡಾಡಕ್ಕೆ ಬಿಡೋದಿಲ್ಲ. ಆಮೇಲೆ ಯತೀಂದ್ರ ಸಿದ್ದರಾಮಯ್ಯನವರು ಜಾತಿ ಗಣತಿ ಬಗ್ಗೆ ಮಾತಾಡಿರೋದು ಅಲ್ಲಪ್ಪ, ಹಿಂದುಳಿದ ವರ್ಗದ ಒಂದು ಕಾರ್ಯಕ್ರಮದಲ್ಲಿ ಆ ಸಮಾಜದ ಪರ, ಆ ಸಮಾಜಕ್ಕಾಗಿರೋ ಅನ್ಯಾಯದ ಪರ ದನಿ ಎತ್ತ ತಪ್ಪ. ಇದೇ ರೀತಿ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರ ಬಗ್ಗೆ ಈ ಮನುವಾದಿ ಮನಸ್ಥಿತಿ ಪ್ರತಾಪ್ ಸಿಂಹನಂತವರು ಪ್ರತಿ ಸತ ದಾಳಿಗಳು ಮಾಡ್ತಾನೇ ಇರ್ತಾರೆ. ಹಂಗಂತ ಇಷ್ಟು ದಿವಸ ಬೇರೆ ಥರ ಆ ದಾಳಿಗಳನ್ನ ಖಂಡಿಸೋ ಅಂಥದ್ದು ಖಂಡಿತ ಆಗುತ್ತೆ. ಈಗೆಲ್ಲ ಯುವಕರು ಬದಲಾಗಿದ್ದೀವಿ, ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಯುವಕರು ತುಂಬ ಪ್ರಬುದ್ಧರಿದ್ದೀವಿ. ನೀವೇನೇ ನಾಟಕ ಮಾಡಿದ್ರು, ಡ್ರಾಮಾ ಮಾಡಿದ್ರು ಇವೆಲ್ಲ ಅರ್ಥ ಆಗುತ್ತೆ ನಿಮಗೆ. ಎಲ್ಲರೂ ಇಡೀ ಮೈಸೂರು ಜನ ನೀವೇನೂ ಮಾಡಿಲ್ಲ ಅನ್ನೋದು ಗೊತ್ತಾಗಿ ಈ ಸಲ ಸೋಲಿಸ್ತಾರೆ ಅನ್ನೋ ಭಯದಿಂದನೇ ಬಿ ಜೆ ಪಿಯವರು ನಮ್ಮದೊಂದು ಕ್ಯಾಂಡಿಡೇಟು ಸೋಲುತ್ತೆ ಅನ್ನೋದು ಗೊತ್ತಾಗಿದ್ದೇನೆ ನಿಮ್ಮನ್ನು ಟಿಕೆಟ್ ರಿಜೆಕ್ಟ್ ಮಾಡಿರೋದು. ಅದನ್ನು ಅರ್ಥ ಮಾಡ್ಕೊಳ್ಳಿ. ಅಹಿಂದ ವರ್ಗದ ಚಿಂತೆಗೆ ಏನಾದರೂ ಬಂದರೆ ಅಹಿಂದ ವರ್ಗದ ಯುವ ನಾಯಕ ಯತೀಂದ್ರ, ಈ ರಾಜ್ಯದಲ್ಲಿ ಅಹಿಂದ ವರ್ಗನ ಮುನ್ನಡೆಸುವ ಶಕ್ತಿ ಇರೋ ಏಕೈಕ ನಾಯಕ, ಯುವ ನಾಯಕ ಅಂದರೆ ಅದು ಯತೀಂದ್ರ ಯತೀಂದ್ರ ಅವರು. ಯತೀಂದ್ರ ಅವ್ರ ವಿಚಾರಕ್ಕಾಗಲಿ ಸಿದ್ದರಾಮಯ್ಯನವ್ರ ವಿಚಾರಕ್ಕಾಗಲಿ ಬಂದರೆ ರಸ್ತೆಯಲ್ಲಿ ಓಡಾಡಲಿಕ್ಕೆ ಬಿಡೋದಿಲ್ಲ. ಯತೀಂದ್ರ ಅವ್ರ ಅಭಿಮಾನಿಗಳು ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿದ್ದಾರೆ, ಪ್ರತಿ ಗ್ರಾಮದಲ್ಲಿದ್ದಾರೆ. ಅವರು ಈ ರಾಜ್ಯದ ಯೂತ್ ಐಕಾನ್. ಅಂಥವ್ರ ವಿಚಾರಕ್ಕೆ ಏನಾದರೂ ಬಂದರೆ ಪ್ರತಿಫಲನ ನೀವು ಎದುರಿಸ್ಬೇಕಾಗುತ್ತೆ. ದೊಡ್ಡ ಮಟ್ಟದಲ್ಲಿ ನೀವು ವಿರೋಧನ ಕೂಡ ಅನುಭವಿಸ್ತೀರಾ. ಇದು ನಿಮಗೆ ಎಚ್ಚರಿಕೆ. ಒಬ್ಬ ಯತೀಂದ್ರ ಸಿದ್ದರಾಮಯ್ಯನವರ ಅಭಿಮಾನಿಯಾಗಿ ಮತ್ತು ಅಹಿಂದ ವರ್ಗದ ಒಬ್ಬ ಪ್ರಜ್ಞಾವಂತನಾಗಿ ಹೇಳ್ತಾ ಇರೋದೇನೆಂದರೆ, ಯತೀಂದ್ರ ಅವ್ರ ಬಗ್ಗೆ ಆಗಲಿ, ಯಾವುದೇ ಅಹಿಂದ ವರ್ಗದ ನಾಯಕನ ಬಗ್ಗೆ ಆಗಲಿ, ಈ ರೀತಿ ಬಾಲಿಶವಾದ ಹೇಳಿಕೆಗಳನ್ನ ಕೊಟ್ಟರೆ ರಸ್ತೆಯಲ್ಲಿ ನೀವು ಓಡಾಡಕ್ಕೆ ಬಿಡೋದಿಲ್ಲ. ದೊಡ್ಡ ಮಟ್ಟದಲ್ಲಿ ನೀವು ನಮ್ಮಿಂದ ವಿರೋಧನ ಸ್ವೀಕರಿಸಬೇಕಾಗುತ್ತೆ. ನೆನಪಿರಲಿ, ಇದು ಬಹಿರಂಗ ಸವಾಲು ಪ್ರತಾಪ್ ಸಿಂಹ ಅವರೇ. ಯತೀಂದ್ರ ಅವರೇ ನಮಗೆ ಪರ್ಯಾಯ. ಸಿದ್ದರಾಮಯ್ಯನವ್ರ ನಂತರ ಯತೀಂದ್ರ ಅವರೇ ನಮ್ಮ ನಾಯಕರು. ಸಿದ್ದರಾಮಯ್ಯನವ್ರು ಇರ್ಬೇಕಾದ್ರೆ ಅವರೇ ನಾಯಕರು, ಯುವ ನಾಯಕರು. ಅಹಿಂದ ವರ್ಗದ ಯುವಶಕ್ತಿಯನ್ನು ಜೋಪಾನವಾಗಿ ಕರ್ಕೊಂಡೋಗಿ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೆಸುವಂಥದ್ದು ಅಥವಾ ಶಕ್ತಿ ತುಂಬುವಂಥ ಕೆ ಕೆಪಾಸಿಟಿ ಇರುವಂಥ ನಾಯಕ ಅಂದರೆ ಅದು ಯತೀಂದ್ರ ಅವರೇನೆ. ನಾವೆಲ್ಲರೂ ಕೂಡ ಅದಕ್ಕೆ ಅವ್ರಿಗೆ ಅಹಿಂದ ವರ್ಗದ ಯುವಕರುಗಳೆಲ್ಲರೂ, ಎಲ್ಲ ಸಮಾಜದವರು, ಅಲ್ಪಸಂಖ್ಯಾತರಿರ್ಬೋದು, ದಲಿತರಿರ್ಬೋದು, ಹಿಂದುಳಿದ ವರ್ಗದವ್ರು ಇರ್ಬೋದು, ಎಲ್ಲರೂ ಕೂಡ ಯತೀಂದ್ರ ಅವ್ರನ್ನ ಭಾರಿ ಪ್ರೀತಿ ಮಾಡ್ತಾರೆ. ಓದೋದ್ ಕಡೆ ನೀವು ನೋಡಿದಿರಲ್ಲ, ಪ್ರತಾಪ್ ಸಿಂಹನು ಒಂದು ಕಡೆಗೆ ಜನ ಸೇರ್ಸಕ್ಕೆ ಹೇಳಿ, ಯತೀಂದ್ರ ಸಾಹೇಬರು ಅಭಿಮಾನಿಗಳು ಒಂದು ಕಡೆ ಸೇರ್ಸಕ್ಕೆ ಹೇಳಿ, ಇಡೀ ಪ್ರತಾಪ್ ಸಿಂಹನ್ಗೆ ಕಂಪ್ಯಾರಿಸನ್ ಎಲ್ಲ ಯತೀಂದ್ರ ಅವರು. ಯತೀಂದ್ರ ಅವ್ರದ್ದು ಕೆಪಾಸಿಟಿನೇ ಬೇರೆ. ಯತೀಂದ್ರ ಅವ್ರ ಒಂದು ಕೂಗೆ ಎಂಟೈರ್ ಕರ್ನಾಟಕದ ಪ್ರತಿ ಗ್ರಾಮದಿಂದ ಈ ಅಹಿಂದ ವರ್ಗದ ಎಲ್ಲ ಯುವಶಕ್ತಿ ಒಂದೇ ಕಡೆ ಬೇಕಾದ್ರೆ ಅಸೆಂಬಲ್ ಆಗ್ತಾರೆ. ಪ್ರತಾಪ್ ಸಿಂಹಂಗೆ ಬರೀ ಮೈಸೂರಲ್ಲ, ಅವ್ರ ಹಾಸನದಲ್ಲೇ ನಾಲ್ಕು ಜನ ಸೇರಲ್ಲ. ಆ ಮಟ್ಟದ ಮೂಲೆ ಗುಂಪು ಪ್ರತಾಪ್ ಸಿಂಹ ಆಗಿದ್ದಾರೆ. ಸ್ವಲ್ಪ ಅವ್ರಿಗೆ ವೇಟೇಜ್ ಕಡಿಮೆ ಆಗಿದೆ. ಅದರಿಂದ ಏನೇನೋ ಮಾತಾಡಿದ್ರೆ ಇನ್ನೂ ಕಳ್ಕೊತಾರೆ, ಆ ಗೌರವ ಇನ್ನೂ ಕಳ್ಕೊತಾರೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.